ನಮಸ್ಕಾರ, ನನ್ನ ಹೆಸರು ಮಂಜು ಅಂತೇಳಿ. ನಮ್ಮ ತಟ್ಟಹಳ್ಳಿ ಕ್ಯಾಂಪು, ದೇವಿ ಬಂಟ ರೆಬಲ್ ಸ್ವಿಚ್ ಆಫ್ ಅಂತೇಳಿ ವಿಷ್ಣುದಾದ ಗ್ರೂಪಿನ ಮರಿ ಅಣ್ಣ. ನಮ್ಮ ಹುಡುಗರು ಬೇಜಾನ್ ಮರಿಗಳಿವೆ, ಅದರಲ್ಲಿ ಹೆಸರು ಮಾಡಿಕೊಟ್ಟಿದ್ದು ಅಂದರೆ ಇದೊಂದೇ ಮರಿ.
ಈ ಕ್ರೇಜ್ ಯಾವಾಗಿಂದ ಶುರು ಆಗಿದೆ ನಿಮಗೆ?
ಹಾಂ, ಚಿಕ್ಕ ವಯಸ್ಸಿಂದ ಶುರುವಾಯ್ತಣ್ಣ ನಮಗೆ ಇದು ಮರಿ ಮೇಲೆ. ಹಬ್ಬಕ್ಕೆ ಅಂತ ತರ್ತಿದ್ವಿ ಅಣ್ಣ, ಅವಾಗ ತಾಂಬಂದು ಆಡ್ಸೋದು, ಅವಾಗಿಂದ ಕ್ರೇಜ್ ಹುಟ್ಟಿದೆ ಅಣ್ಣ ನಮಗೆ. ಈ ಕಣದಲ್ಲಿ ಆಡ್ಸೋದು ನೋಡಿ, ಅವ್ರಿವ್ರು ಆಡ್ಸೋದು ನೋಡಿ ನಾವು ತರಬೇಕು, ನಾವು ಸಾಕಬೇಕು ಅಂತೇಳಿ ನಮ್ಮ ಗ್ರೂ ಒಂದು ಬ್ಯಾಚ್ ಇದೆ ಅಣ್ಣ. ಆ ಬ್ಯಾಚಲ್ಲಿ ಹುಡುಗರೆಲ್ಲ ಪಾರ್ಟ್ನರಾಗಿ ಹಾಕಿ ಮರಿ ಒಂದು ಫಸ್ಟ್ ಒಂದು ತಂದು, ಆಮೇಲೆ ಎರಡು ತಂದು, ಒಂದು ಇಪ್ಪತ್ತು ಮರಿ ಇದಾವಣ್ಣ ಬ್ಯಾಚಲ್ಲಿ. ನಮ್ಮ ಹುಡುಗರು ಅಂದರೆ ಒಂದು ಇಪ್ಪತ್ತು ಮರಿ ಇದಾವಣ್ಣ.
ಈ ಮರಿ ಎಲ್ಲಿಂದ ತಂದಿದ್ದು?
ಅಣ್ಣ ಇದು ಚನ್ನಗಿರಿ ಹತ್ರ ಬಂದಿದ್ದಣ್ಣ. ಚನ್ನಗಿರಿಯಿಂದ ಅವ್ರು ಬೇರೆ ತಗ ತರಿಸಿದ್ದು, ಬಾಗಲಕೋಟೆ ಆ ಕಡೆಯಿಂದ ತರಿಸಿದ್ದಣ್ಣ ಮರಿ. ಫಸ್ಟ್ ಈ ಭಾಗದಲ್ಲೇ ಇತ್ತಂತೆ, ಮತ್ತು ಆ ಕಡೆ ಹೋಗಿ ಈ ಕಡೆ ಬಂದಿದ್ದಣ್ಣ.
ಈಗ ಎಷ್ಟೆಲ್ಲ ಮರಿ ಇದು?
ಆರಲ್ಲಾಗಿದೆ ಅಣ್ಣ, ಹೊಸಬಾಯಿ ಆರಲ್ಲಿಗೆ ಒಂದು ಮೂ ಎರಡು ತಿಂಗಳಾಯ್ತಣ್ಣ ಅಲ್ಲಿಗೆ ಬಂದು.
ಇದಕ್ಕೆ ಏನೇನು ಫುಡ್ ಕೊಡ್ತೀರಾ?
ಫುಡ್ಡು ಬೆಳಗ್ಗೆ ಒಂದು ಒಂದು ಒಂದೂವರೆ ಕೆ ಜಿ ಹುಳ್ಳಿಕಾಳು, ಹಾಲು, ಮೊಟ್ಟೆ, ಮತ್ತು ಒಂದು ಟ್ರೈ ಹುಲ್ಲು ಹುಲ್ಲು ಆಮೇಲೆ ಅದಾದಮೇಲೆ ಅಂಬ್ಲಿ ಹಾಕ್ತೀವಣ್ಣ. ಒಂದು ಮೂರು ಗಂಟೆ ಹನ್ನೆರಡೂವರೆ ಅಷ್ಟೊತ್ತಿಗೆ, ಒಟ್ಟು ಮೂರು ಗಂಟೆ ಒಳಗಡೆ ಹಾಕ್ತೀವಣ್ಣ. ಅಂಬ್ಲಿ ಹಾಕ್ತೀವಿ, ಎರಡು ಬಾಟ್ಲಿ ಅಂಬ್ಲಿ ಹಾಕ್ತೀವಿ. ಮತ್ತು ಸಂಜೆ ಅದೇ ಹುಲ್ಲು ಅಷ್ಟೇ, ಸಂಜೆ ಹುಲ್ಲು ಅಷ್ಟೇ. ಆಮೇಲೆ ಮತ್ತೆ ವಾಕ್ ಹಿಡಿತೀವಣ್ಣ ಮೇಯಿಸ್ಬಿಟ್ಟು.
ವಾಕ್ ಎಷ್ಟು ಕಿಲೋಮೀಟರ್ ಇರುತ್ತೆ ಡೈಲಿ ಇದಕ್ಕೆ?
ಒಂದು ನಾಲ್ಕರಿಂದ ಐದು ಕಿಲೋಮೀಟ್ರ್ ಹಿಡಿತೀವಣ್ಣ. ಮತ್ತು ವಾರಕ್ಕೆ ಒಂದ್ಸಲ ಸ್ವಿಮ್ಮಿಂಗ್ ಹಾಕ್ತೀವಿ, ನೀರಿಗೆ ಹಾಕ್ತೀವಿ. ಅಲ್ಲೊಂದು ಅರ್ಧ ಗಂಟೆ ಸ್ವಿಮ್ಮಿಂಗ್ ಮಾಡಿಸ್ತೀವಿ. ಆಮೇಲೆ ಬಂದು ಮನೆ ಕಟ್ಟಾಕಿ ಮತ್ತು ಅದೇ ದಿನ ಪೂರ್ತಿ ಅದೇ ಆಗತ್ತಣ್ಣ.
ಎಲ್ಲೆಲ್ಲಿ ಕಣಕ್ಕೆ ಹಾಕಿದ್ದೀರಾ ಮರಿ ಇದು?
ಅಣ್ಣ ಫಸ್ಟು ದೊಣಾಕ್ಪುರ್ ಕಣಕ್ಕೆ ಹಾಕಿದ್ವಿ ಅಣ್ಣ. ಅಲ್ಲಿ ಎರಡನೇ ಮೂರನೇ ರೌಂಡ್ ಪಾಸ್ ಆಯ್ತು, ನಾವೇ ಹಿಡ್ಕೊಂಡಿವಿ. ಮಗ ಅವಾಗ ಹೊಸ್ಬಾಯಿ ಅಣ್ಣ, ಇನ್ನೂ ಒಂದಲ್ಲಿ ಕೆಡವಿತ್ತಷ್ಟೇ. ತಡ್ಸ ಹಾಕ್ತೀವಣ್ಣ, ತಡ್ಸೋದಲ್ಲಿ ಕಣ ಆಯ್ತಣ್ಣ. ತಡ್ಸ ಹಾಕ್ಮೇಲೆ ಜಾವೂರು ಹಾಕ್ತೀವಣ್ಣ. ಜಾವೂರಲ್ಲಿ ಫಸ್ಟ್ನೇ ರೌಂಡು ರೈಡ್ ಆಯ್ತಣ್ಣ, ಒಂದು ಮೂವತ್ತರಿಂದ ನಲ್ವತ್ತು ಹೊಡ್ತಾ ಆದ್ವಣ್ಣ. ನಾವೇ ಹಿಡ್ಕೊಂಡಿವಿ, ಬೇಡ ಅಂತೇಳಿ ಸಾಕು ಅಂತೇಳಿ.
ಕಣದಲ್ಲೆಲ್ಲ ಫ್ಯಾನ್ಸ್ ಯಾವ ರೀತಿ ಇದ್ದಾರೆ ಇದಕ್ಕೆ?
ಇದಕ್ಕೆ ಸ್ವಿಚ್ ಆಫ್ ಅಂದರೆ ಒಂಥರ ಚೆನ್ನಾಗಿದೆ ಅಣ್ಣ. ನೇಮು ಬಂದ ಕೂಡಲೇ ವಿಷಲ್ ಹೊಡಿಯೋದು, ಚಪ್ಪಾಳೆ ಹೊಡಿಯೋದು ಅದೆಲ್ಲ ಚೆನ್ನಾಗಿ ಮಾಡ್ತಾರೆ ಅಣ್ಣ. ಬರೀ ಮೂರೇ ಕಣದಲ್ಲೇ ಆ ಥರ ಮಾಡಿದೆ ಅಣ್ಣ ನಮಗೆ.
ಮರಿ ಕಣದಲ್ಲಿ ಆಡ್ಸಾರ ಯಾರು?
ನಾನು, ನಮ್ಮ ಅಣ್ಣ ಒಬ್ಬ, ಇನ್ನೊಬ್ಬ ಹುಡುಗ ಇದ್ದಾನಣ್ಣ, ಧನು ಅಂತೇಳಿ, ಇಬ್ಬರೇ ಆಡ್ಸೋದಣ್ಣ.
ಆಪೋಸಿಟ್ ಮರಿ ಯಾವ ಥರ ಆಡತ್ತೆ ಮರಿ ಇದು?
ಆ ಮರಿ ಆಪೋಸಿಟ್ ಮರಿ ಹೆಂಗೆ ಬರತ್ತೆ ನೋಡ್ಕೊಂಡು ಆಡತ್ತಣ್ಣ. ಸ್ಲೋ ಆಗಿ ಬಂದರೆ ಸ್ಪೀಡ್ ಆಗುತ್ತೆ, ಸ್ಪೀಡಾಗಿ ಬಂದರೆ ಸ್ಪೀಡಾಗತ್ತಣ್ಣ. ಒಟ್ಟು ಮರಿ ಒಂದು ಮರಿ ಸೋಲ ತನಕ ಅಂತೂ ಬಿಟ್ಟು ಬರಲ್ಲ ಅಣ್ಣ. ಜೀವ ಬೇಕಾದ್ರೆ ಬಿಡ್ತೀನಿ ಅನ್ನತ್ತೆ, ಒಂದು ಮರಿಗೆ ಹೊರಗೆ ಬರಲ್ಲ. ಸಿಂಗಲ್ ಮರಿ ಬಿಟ್ಕೊಡಲ್ಲ ಅಣ್ಣ. ಬೇಕಾದ್ರೆ ಜೀವ ಬೇಕಾದ್ರೆ ಬಿಡ್ತೀನಿ ಅನ್ನತ್ತೆ, ಸಿಂಗಲ್ ಮರಿ ಬಿಡಲ್ಲ
ಮರಿ ರ್ಯಾಶಾ ಅಥವಾ ಕೂಲ್ ಆಗಿರುತ್ತಾ?
ಅಣ್ಣ. ಮನುಷ್ಯರಿಗೆಲ್ಲ ಮರಿ ನೋಡಿದ್ರೆ ರ್ಯಾಶ್ ಅಣ್ಣ, ಇಲ್ಲ ಅಂದರೆ ಕೂಲಾಗಿರತ್ತಣ್ಣ. ಒಂದು ಮನೆಗೆ ಮಗು ಹೆಂಗೆ ಹಂಗಿರತ್ತಣ್ಣ.
ನಮ್ಮಮ್ಮ ಅವರೆಲ್ಲ ಇಟ್ಕೊಂಡು ಹೊರಗೆಲ್ಲ, ನಮ್ಮಮ್ಮ ಎಲ್ಲ ನಮ್ಮಮ್ಮನೇ ಕಟ್ಟೋದಣ್ಣ ಹೊರಗೆಲ್ಲ. ನಮ್ಮಮ್ಮಂಗೂ ಚೆನ್ನಾಗಿ ರೂಢಿಯಾಗಿದೆ ನನಗಿಂತ. ನಮ್ಮಮ್ಮ ಮುಂದೆ ಹೋದರೆ ಸಾಕು, ಹಿಂದೆ ನಮ್ಮಮ್ಮನಿಂದ ಆಯಾಗಿ ಬರುತ್ತೆ ಅಣ್ಣ. ಐಟು ಬೀಸು ನೋಡ್ತೀವಣ್ಣ, ಕೋಡಿಂಗ್ ಗೆಡ್ಡೆ ನೋಡ್ತೀವಿ, ಮತ್ತು ಯಾವ ಜಾತಿ ಅನ್ನೋದು ನೋಡ್ತೀವಣ್ಣ. ಈ ಜಾತಿಯಲ್ಲಿ ಬೇಜಾನ್ ಜಾತಿ ಇದೆ ಅಣ್ಣ. ಕಡ್ಲ, ಉರ್ಗ, ಚಪ್ಪೆ ಅಂಡ, ಜಾಲ, ನೀಲ, ಬೇಜಾನ್ ಜಾತಿ ಇದೆ ಅಣ್ಣ. ಅದು ಆ ಜಾತಿ ಮೇಲೆ ನೋಡಿ ತರ್ತೀವಣ್ಣ.
ಈ ಮರಿ ನಿಮಗೆ ಒಳ್ಳೆ ಹೆಸರು ತಂದು ಕೊಟ್ಟಿದೆ, ಇದ್ರ ಬಗ್ಗೆ ಹೇಳಿ.
ಅಣ್ಣ ಇದು ಹುಡುಗರೆಲ್ಲ ಫಸ್ಟಿಗೆ ನಾನು ಯಾರು ಅಂದ್ರೇ ಗುರ್ತಿಸ್ತಿದ್ದಿಲ್ಲ ಅಣ್ಣ. ಈ ಮರಿ ಬ ಬಂದಾಗಿಂದ ಈ ಸುಚಾಪನ ನೇಮಿಂದ ಆಡಿಸ್ದಾಗಿಂದ ಹೋದ ಕಣಕ್ಕೆ ಹೋದಾಗೆಲ್ಲ ಅಣ್ಣ ನಿಮ್ಮ ಮರಿ ಹಾಕಿದ್ದೀರಣ್ಣ ಸುಚಾಪು ಅಂತ ಕೇಳ್ತಾರಣ್ಣ. ಒಂದು ಸ್ವಲ್ಪ ಗುರ್ತಿಸ್ತಾರಣ್ಣ ಎಲ್ಲರೂ. ಕಣಕ್ಕೆ ಹೋದರೆ ಈ ಸುಚಾಪ್ ಅಂತ ಕರೀತಿದ್ರೆ ಒಂದು ಜನ ಒಂದು ವಿಶಾಲ್ ಹೊಡಿತಾರೆ, ಚಪ್ಪಾಳೆ ಹೊಡಿತಾರೆ, ಅದೇ ಕ್ರೇಜ್ ಅಣ್ಣ. ಮರಿ ಹೊರ್ಗಡೆ ಬಂದರೆ ಚೆನ್ನಾಗಿ ಆಡ್ತಪ್ಪ, ನೀನು ಆಡಿಸ್ಬೇಕಿತ್ತು ಹಂಗೆ ಹಿಂಗೆ ಅಂತೆಲ್ಲ ಹುಡುಗರೆಲ್ಲ ಚೆನ್ನಾಗಿ ಎಂಕರೇಜ್ ಕೊಡ್ತಾರಣ್ಣ. ಅಣ್ಣ ಕಣದಲ್ಲಿ ಇದ್ರದ್ದು ಆಟ ಅಂದರೆ ಅಣ್ಣ ಎಂಥ ಮರಿನರೇ ಬರಲಿ ಅಣ್ಣ, ಇದ್ರಕ್ಕಿಂತ ದೊಡ್ಡ ಸೈಜ್ ಮರಿನರೇ ಸಿಗಲಿ, ಹೆಂಗೆ ಎಂಥ ಟಾಪ್ ಮರಿನರೇ ಸಿಗಲಿ, ಶೂಟಿಗೆ ಶೂಟ್ ಅಣ್ಣ. ಕಳ್ಳ ಕಳ್ಳಾಟನೇ ಇಲ್ಲ ಅಣ್ಣ. ಶೂಟಿಗೆ ಶೂಟ್ ಒಂದು ಜೀವ ಬಿಡ್ತೀನಿ ನಾನು, ಕಣದಿಂದ ಹೊರಗೆ ಬರಲ್ಲ ಅನ್ನತ್ತಣ್ಣ ಸಿಂಗಲ್ ಮರಿಗೆ.